ಒಮ್ಮೆ ಮಾತಾಡಿ,
ಯವ್ವ ಬೆಳಗ್ಗೆ ಅಂತೇನವ್ವ, ಕೋಳಿ ಕೂಗ್ತೇನವ್ವ, ಬಾ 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 ಕೆಂಚ ಬಾ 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 ಬಾ.
ಒಮ್ಮೆ ನನ್ನಲ್ಲಿ ಮಾತು, ಒಮ್ಮೆ ನನ್ನಲ್ಲಿ ನೋಡಿ.
ಹಾ ಬಿಡ್ಬೇಡ್ರಿ. ಹಾ ನಾಚಿಕೆ ನಿಮ್ಗೆ, ಗಂಡಸ್ರ ಮೈ ಮುಟ್ಟಾಕತ್ತೀರಲ್ರಿ.
ಇದೇನಿದು ಆಶ್ಚರ್ಯ?
ಹಾ
ನಾನು ಮಾತನಾಡ್ತಾ ಇದ್ರೆ ಇವರು ಗೌಣ ಭಾಷೆಯಲ್ಲಿ ಉತ್ತರಿಸ್ತಾ ಇದ್ದಾರೆ.
ಹಾ
ಭಯಗೊಂಡಿದ್ದಾರೆ. ಭಯಗೊಂಡಂತ ಇವರು ಈ ರೀತಿಯಾಗಿ ಮಾತನಾಡ್ತಾರೆ ಅಂತಾದ್ರೆ ಇಲ್ಲೇನು ಮೋಸ ನಡೆದಿದೆ. ವ್ಯಕ್ತಿಯೊಬ್ಬ ಸತ್ಯ ಹೇಳಬೇಕು ಅಂತಾದ್ರೆ ಅವನು ಸಂದಿಗ್ಧತೆಯಲ್ಲಿರ್ಬೇಕು, ಭಯಗೊಂಡಿರ್ಬೇಕು. ಏನು ಮಾಡಲಾಗದ ಸ್ಥಿತಿಯಲ್ಲಿದ್ದಾಗ ಎಲ್ಲವನ್ನು ಒಮ್ಮೆಲೆ ಹೇಳುವ ಹಾಗೆ ಹೆದರಿಕೊಂಡಂತ ಇವರು ಪಟಪಟನೆ ಪಟಪಟನೆ ಗೌಣ ಭಾಷೆಯಲ್ಲಿ, ಗ್ರಾಮ್ಯ ಭಾಷೆಯಲ್ಲಿ ಮಾತಾಡ್ತಾರಂತ. ಇಲ್ಲ, ಇಲ್ಲೇನೋ ಏರುಪೇರಾಗ ನನ್ನ ಬದುಕಿನ ಕೋಟೆ ಕುಸಿಯುವ ಹಾಗಿದೆ.
ಹಾ
ಇಲ್ಲೇನೋ ಸತ್ಯ ಅಡಕವಾಗಿದೆ. ಇದನ್ನು ಪರಿಶೋಧಿಸಬೇಕು, ಇದನ್ನು ಪರಿಶೋಧಿಸಲೇಬೇಕು. ಇದನ್ನು ಪರಿಶೋಧ ಇಲ್ಲಿ ಬನ್ನಿ. ನೀವ್ಯಾರು?
ನಾನು ನಿಮ್ ಗಂಡ್ರಿ.
ನೀವು ನನಗೆ ಗಂಡ, ನಾನು ನಿಮಗೆ
ಹೌದ್ರಿ. ಹೆಣ್ರಿ.
ಹೆಂಡತಿ.
ಹೌದ್ರಿ.
ನಿಮ್ಮ ಹೆಸರು?
ನಾನು ನಿಮ್ ಗಂಡ್ರಿ.
ನಿಮ್ಮ ಊರು?
ನಾನು ನಿಮ್ ಗಂಡ್ರಿ.
ಎಲ್ಲಿಂದ ಬಂದವರು?
ನಾನು ನಿಮ್ ಗಂಡ್ರಿ.
ನೋಡಿ, ಸತ್ಯ ಹೇಳಿಲ್ಲ ಅಂತಾದ್ರೆ ಈ ಕತ್ತಿಯಿಂದ ನಿಮ್ಮ ಉದರವನ್ನು ಹೇಳಿ.
ಹೇಳ್ತೀರಿ ನಾನು ಕೋ ನಾನು ಕೋಳೂರು ಕುರುಬರು ಕೇಳಾರಿ ಕುರಿ ಮೇಯ್ಸಾಕತ್ತ ಮಂಕ್ರಿಯಪ್ಪ ಬಂದ ಮದ್ವೆ ಮಾಡ್ತೀನಿ ಅಂತ ಕರ್ಕೊಂಡು ಬಂದ ಬಿಟ್ರು. ನನಗೆ ಮತ್ತೇನು ಗೊತ್ತಿಲ್ಲ.
ಶಿವನೇ,
ಸಿಲುಕಿದ ಬಾಣೆಯಂದದಿ ಬಿದ್ದಳು ಹೋತುಗೋದುದೆ ಅಕಟ
ಶಿವನೇ, ಶಿವನೇ,
ಹೋತು ಹೋದುದೆ ಅಕಟ ಎನ್ನಯ ಬಾಳು ಪಾತಕದ ಕೆಸರಾಣದೊಳು ಮುಳುಗಾತರಳೆ ಎಳುತ್ತೀರ್ದಳು.
ಏನಾಗಿ ಹೋಯಿತು, ಏನಾಗಿ ಹೋಯಿತು ಎನ್ನ ಬಾಳು ಕೆಸರ. ಏನಾಗಿ ಹೋಯಿತು?
ಪಾತಕದ ಕೆಸರಾಣದೊಳು ಮುಳುಗಾತರಳೆ ಅಳುತ್ತೀರ್ದಳು.
ಏನಾಗಿ ಹೋಯಿತು?
ಆ ಅಕಟ.
ಇಲ್ಲ, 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 ಇದು ಸುಳ್ಳು, ಇದು ಸುಳ್ಳು. ನಾನು ಕೇಳುತ್ತಿರುವುದೆಲ್ಲ ಸತ್ಯವಲ್ಲ. ನನ್ನವರು ವಿದ್ಯಾವಂತ, ನನ್ನವರು ರೂಪವಂತ, ನನ್ನವರು ಘನ ಪಂಡಿತ. ಇದು ನೀವು
ಇಲ್ಲ, ಕೋಳೂರು ಕಾಳರಿ ಕುರಿ ಮೇಯ್ಸಲ್ಲ, ಕುರಿ ಕುರಿ ಇಲ್ಲ, ಮಂಕ್ರಿಯಪ್ಪ ಮದುವೆ ಮಾಡ್ತೀನಿ ಅಂತ.
ಇಲ್ಲಿ ಬಂದದ್ದು ಶಿವನೇ, ಶಿವನೇ, ಏನಾಗಿ ಹೋಯಿತು? ಬರಸಿಡಿಲೆ ತಲೆಗಪ್ಪಳಿಸಿದ ಅನುಭವ, ಅಳ್ಳೆಗೆ ಮುಳ್ಳು ಚುಚ್ಚಿದ ಅನುಭವ, ಕಾದ ಸೀಸವನ್ನೇ ಕಿವಿಗೆ ರಚಿದಂತ ಅನುಭವವಾಯಿತಲ್ಲ. ವಿದ್ಯಾವಂತನನ್ನು ಮದುವೆಯಾಗಿ ನನ್ನ ಜೀವನವನ್ನು ಭದ್ರಪಡಿಸಿಕೊಳ್ಳಬೇಕು ಎನ್ನುವ ಆಸೆ ಹೊತ್ತಂತ ವಿದ್ಯಾಧರೆಯ ಬದುಕಿಗೆ ಇದೆಂತ ಶಿಕ್ಷೆ ವಿಧಿಯೇ? ನಾನೇನು ಅಪರಾಧ ಮಾಡಿದ್ದೇನೆ ಅಂತ ನನಗೆ ಈ ಶಿಕ್ಷೆ? ಮರುಭೂಮಿಯಲ್ಲಿ ರಥದ ಗಾಲಿಗಳು ಹೂತಿತ್ತು ಅಂತಾದ್ರೆ ಅದಕ್ಕೆ ಹೆಗಲನ್ನು ಕೊಟ್ಟಾದ್ರೂ ಮೇಲೆತ್ತಬಹುದಂತೆ. ನನ್ನ ಬದುಕು ಹಾಗಲ್ಲ, ಕೆಸರಾಳದಲ್ಲಿ ಹೂತು ಹೋದ ಗಾಲಿಯ ಹಾಗಾಯಿತು. ಇವರನ್ನು ಮದುವೆಯಾಗಿ ನನ್ನ ಜೀವನವನ್ನು ಸವಿಯುವುದೋ ಸವೆಸುವುದೋ ಒಂದೂ ನನಗೆ ಅರ್ಥವಾಗುತ್ತಾ ಇಲ್ಲ. ನಾನು ಸೋತೆ, ನಾನು ಬದುಕಿನಲ್ಲಿ ಸೋತೆ ಸೋತೆ ಸೋತೆ.
ಏನ್ರ
ಅಳ್ಬ್ಯಾಡ ಕಾಣೆ ಸುಮ್ಕಿರೆ, ಅಳ್ಬ್ಯಾಡ ಕಾಣೆ ಸುಮ್ಕಿರೆ, ಎಲಾಗೆಂಡ್ರ ಎಲಾಗೆಂಡ್ರ ಅಳ್ಬ್ಯಾಡ ಕಾಣೆ ಸುಮ್ಕಿರೆ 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 ಸುಮ್ಕಿರೆ. ಮಳೆ ಇಲ್ಲ ಚಳಿ ಇಲ್ಲ, ಮಳೆ ಇಲ್ಲ ಚಳಿ ಇಲ್ಲ ಜ್ವರವಿಲ್ಲ, ಗೋಗೋಳಂತ ಅಳತಿಯಾಕೆ, ಗೋಗೋಳಂತ ಅಳತಿಯಾಕೆ, ಮಳೆ ಇಲ್ಲ ಚಳಿ ಇಲ್ಲ ಗೋಗೋಳಂತ ಅಳತಿಯಾಕೆ, ಅಳ್ಬ್ಯಾಡ ಕಾಣೆ ಸುಮ್ಕಿರೆ ಸುಮ್ಕಿರೆ. ಯಾರಿಗಿಂತ ಏನ ಕಡಿಮೆ, ಯಾರಿಗಿಂತ ಏನ ಕಡಿಮೆ, ನೋಡಕ್ಕೆ ಚಂದಾಗಿಲ್ವಾ, ನೋಡಕ್ಕೆ ಚಂದಾಗಿಲ್ವಾ, ಧೀರ ನಾನು ಶೂರ ನಾನು ಮಾರನಂತ ಗಂಡ ನಾನು, ಧೀರ ನಾನು ಶೂರ ನಾನು ಮಾರನಂತ ಗಂಡ ನಾನು. ಅಳ್ಬ್ಯಾಡ ಕಾಣೆ ಸುಮ್ಕಿರೆ ಎಲ್ಲ ಗೆಂಡೆ, ಅಳ್ಬ್ಯಾಡ ಕಾಣೆ ಸುಮ್ಕಿರೆ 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 ಸುಮ್ಕಿರೆ.
ಓ ಏನ್ರ, ಒಮ್ಮೆಲೆ ಕಪ್ಪನೆ ನೆಲದ ಮೇಲೆ ಬಿದ್ದು ಗೊಳ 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 ಅಂತ ಅಳಾಕತ್ತಿರಲ್ರಿ. ನೋಡಿದ್ರ ನಿಮ್ಗೆ ಜ್ವರ ಬಂದಿಲ್ರಿ, ಮಳಿ ಇಲ್ರಿ, ಚಳಿ ಇಲ್ರಿ, ಮೈ ಬಿಚ್ಚೋಕಾಗಿಲ್ರಿ, ಆದ್ರೂ ಒಮ್ಮೆಲೆ ಅಳಾಕತ್ತೀರಲ್ರಿ. ಯಾಕ ಏನಾತಂತ ಅಳಾಕತ್ತೀರ್ರಿ?
ಕೇಳಲಾರೇನು ಮಾತನು, ಕೇಳಲಾರೇನು ಮಾತನು, ದೈವದ ಕ್ರೂರಲೀಲೆ ಮುಂದೆಂಬುದೇನು, ದೈವದ ಕ್ರೂರಲೀಲೆ ಮುಂದೆಂಬುದೇನೋ.
ಇಲ್ಲ, ಹೇಳಬೇಡಿ.
ಶೀಲ ಧೀಮಂತ ವರನ, ಶೀಲಾಧೀಮಂತ ವರನ ವರಿ ಬೇನೆನಲು ಸೋಲಾಯ್ತೆ ಈ ನರನ.
ಇಲ್ಲ.
ಗೊತ್ತಾದ್ರಿ ನೀವು ಯಾಕೆ ಅಳಾಕತ್ತೀರಿ ಅಂತ ಗೊತ್ತಾತ್ರಿ. ಹೇಳಿದ್ರಲ್ರಿ, ಎಲ್ಲೋ ರಾಜ್ಕುಮಾರ್ನ ಮದುವೆ ಆಗ್ಬೇಕ, ಪಂಡಿತನ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡ್ರಿ ನೀವು. ಈ ಮಂಕ್ರಿಯಪ್ಪ ನನ್ನಂತ ಕುಡುಬನ್ ತಂದು ಕಟ್ಟಿಲ್ರಿ, ಇವ್ರೊಟ್ಟಿಗೆ ಜೀವನ ಹಾಗೆ ಮಾಡ್ಬೇಕು ಅಂತ ಚಿಂತೆ ಮಾಡಾಕತ್ರೇನ್ರಿ? ಬ್ಯಾಡ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ನಾನು ನಿಮ್ಮ ಬಟ್ಟೆ ಒಗಿತೀನ್ರಿ, ನಾನು ಮನೆ ಗುಡಿಸ್ತೀನಿ, ಅಡ್ಗೆ ಮಾಡ್ತೇನ್ರಿ, ನಿಮ್ಮ ಸೇವೆ ಮಾಡ್ತೇನ್ರಿ. ನೀವು ರಾಣಿ ಹಂಗ ಕೂತ್ಕೊಂಡ್ರೆ ಸಾಕ್ರಿ. ಅಷ್ಟು ಆಗಕ್ಕಿಲ್ಲ ಅಂದ್ರ ಹೋಗು ಅಂತ ಹೇಳ್ರಿ.
ಇಲ್ಲ, ಇನ್ನೊಮ್ಮೆ ಆ ಮಾತುಗಳನ್ನು ಆಡಬೇಡಿ. ನಿಮ್ಮನ್ನು ಮದುವೆಯಾದೆ ಎನ್ನುವ ಕಾರಣಕ್ಕಾಗಿ ನಾನು ದುಃಖಿಸುವುದಲ್ಲ. ಪಾಲಿಗೆ ಬಂದದ್ದೇ ಪಂಚಾಮೃತ ಎಂದು ತಿಳಿದುಕೊಂಡು ಜೀವನವನ್ನು ಸಾಗಿಸಬೇಕಾದ್ದು ಹೆಣ್ಣಿನ ಆದ್ಯ ಕರ್ತವ್ಯ. ಇದು ನನಗೆ ಅರಿವಿದೆ. ನೀವು ಹೇಳಿದ್ರಲ್ಲ, ನಾನು ನಿನ್ನ ಸೇವೆ ಮಾಡುತ್ತೇನೆ, ನಿನ್ನ ಬಟ್ಟೆ ತೊಳೆಯುತ್ತೇನೆ, ಸೇವಕನ ಹಾಗೆ ಇರ್ತೇನೆ, ಆ ಮಾತುಗಳನ್ನು ಆಡಬೇಡಿ. ಹೆಣ್ಣು ಮದುವೆಯಾದ ಮೇಲೆ ಗಂಡನ ಸೇವೆಯನ್ನು ಮಾಡಬೇಕೇ ವಿನಃ ಗಂಡಾದವನು ಹೆಣ್ಣಿನ ಸೇವೆಯನ್ನು ಮಾಡಬಾರದು, ಮಾಡಕೂಡದು. ಪ್ರಭು, ನಿಮ್ಮನ್ನು ಮದುವೆಯಾದ ಎನ್ನುವ ಕಾರಣಕ್ಕಾಗಿ ದುಃಖ ಅಲ್ಲ. ಹೇಳಿದ್ರಲ್ಲ, ಮಂತ್ರಿ ನನ್ನ ನಿಲ್ಲಿಯವರೆಗಾಗಿ ಕರೆತಂದ ಎನ್ನುವ ಹಾಗೆ, ಅಂದು ನಾನು ಅವನ ಮಗನನ್ನು ಧಿಕ್ಕರಿಸಿದೆ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಬದುಕನ್ನು ಬರಡಾಗಿಸಬೇಕು ಎನ್ನುವ ಯೋಚನೆಯಿಂದ ನಿಮಗೂ ವಂಚಿಸಿ ನಿಮ್ಮನ್ನು ಮೋಸ ಮಾಡಿ ಇಲ್ಲಿಯವರೆಗಾಗಿ ಕರೆತಂದನಲ್ಲ,
ಹೌದ್ರಿ ಹೌದ್ರಿ.
ಅದನ್ನು ಯೋಚಿಸಿ ನನಗೆ ಚಿಂತೆಯಾದದ್ದು, ದುಃಖವಾದದ್ದು. ನೋಡಿ, ಮದುವೆಯಾದ ಮೇಲೆ ಗಂಡ ಏಳುವ ಮೊದಲೇ ಹೆಣ್ಣಾದವಳು ಎದ್ದು ಗಂಡನ ಪಾದಪೂಜೆಯನ್ನು ಮಾಡಬೇಕು. ಗಂಡ ಊಟವಾದ ಬಳಿಕ ಹೆಣ್ಣಾದವಳು ಊಟ ಮಾಡಬೇಕು. ಸತೀಧರ್ಮವದು, ಅದನ್ನು ಅರಿತವಳು ನಾನು. ನೋಡಿ, ಇದು ವಿದ್ಯಾಧರೆಯ ಬದುಕಿನಲ್ಲಿ ಬಂದಂತ ಪ್ರಶ್ನೆ.
ಹಾ
ಅವಿದ್ಯಾವಂತ ಎನ್ನುವ ಹಾಗೆ ನಿಮ್ಮ ನಿಲ್ಲಿಯವರೆಗಾಗಿ ಕರೆತಂದ ಮಂತ್ರಿಗೆ ತಿಳಿದಿದೆ, ಅದು ಬಿಟ್ಟರೆ ನನಗೆ ತಿಳಿದಿದೆ.
ಹಾ ಹೌದ್ರಿ.
ಮತ್ತೆ ನಮ್ಮ ನಾಡಿನವರೆಲ್ಲರೂ ನೀವು ವಿದ್ಯಾವಂತರು ಎನ್ನುವುದನ್ನೇ ಸತ್ಯ ಅಂತ ತಿಳಿದಿದ್ದಾರೆ.
ಹಾ
ಅವಿದ್ಯಾವಂತರಾದಂಥ ನೀವು ವಿದ್ಯಾವಂತರಾಗಬೇಕು.
ಹಾ
ಇದುವೇ ನನ್ನ ಆಸೆ, ಇದುವೇ ನನ್ನ ಆಸೆ ಪ್ರಭುವೇ.
ನೀವು ಒಳಾಕಿಲ್ಲ ಅಂತ ಹೇಳಿದ್ರ ನೀವು ಏನ್ ಹೇಳ್ಬೇಕಾದ್ರೆ ಹೇಳ್ರಿ, ಮಾಡ್ತೀನಿ.
ಹೌದಾ?
ಹೌದ್ರಿ,
ಹಾಗಾದ್ರೆ ನಾನು ಹೇಳಿದಾಗೆ ಕೇಳ್ತೀರಾ?
ಕೇಳ್ತೀನಿ.
ನೀವು ವಿದ್ಯಾವಂತರಾಗುತ್ತೀರಾ?
ಹೌದ್ರಿ.
ನಾನು ಕರೆದುಕೊಂಡು ಹೋದ ಸ್ಥಳಕ್ಕೆ ನೀವು ಬರಬೇಕು.
ಎಲ್ಲಿರಿ?
ನೋಡಿ, ಬಂದು ನಿಂತ ಈ ಸ್ಥಳ ಯಾವುದು ಅಂತ ಎಣಿಸಿಕೊಂಡ್ರಿ?
ಯಾವ್ದ್ರಿ?
ಅಂತಃಪುರದಿಂದ ಹೊರಬಂದು
ಹಾ
ಮಾತೆಯ ಸಾನ್ನಿಧ್ಯವನ್ನು ನಾವು ಸೇರಿದ್ದೇವೆ.
ಹಾ.
ಹಾಗಾಗಿ ಈ ಮಾತೆಯನ್ನೇ ನಾವು ಧ್ಯಾನಿಸೋಣ. ಅಮ್ಮ ಅಮ್ಮ ಅಮ್ಮ,
ಇಂದು ಶೇಖರ ನರಸಿಯ ಕೃಪೆ ಹೊಂದಿದ ಮಾತ್ರದಲ್ಲಿ ಕಾಳನು
ಸರ್ವಮಂಗಲ ಮಾಂಗಲ್ಯೇ.
ಚಂದ್ರದೇವನ ದಿವ್ಯ ಕಾಂತಿಯೊಳಂದು ಶೋಭಿಸಿ ಹಾಡಿದ. ಆ ಮಾಣಿಕ್ಯ ವೀಣಾ ಉಪಲಾಲಯಂತಿ ಮದಾಲಸ ಮಂಜುಳ ವಾಗ್ವಿಲಾಸ ಮಾಗೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣಗತೆ ನಮಸ್ತೆ ಜಗದೇಕ ಮಾತಗ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷೋ ಕಲ್ಯಾಣಿ ಕದಂಬ ವನವಾಸಿನಿ ಕುರ್ಯಾತ್ ಕಟಾಕ್ಷೋ ಕಲ್ಯಾಣಿ ಕದಂಬ ವನವಾಸಿನಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಓ ತಾಯೇ ನಮೋ ನಮಃ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅಮ್ಮ ನೋಡಿದ್ರಾ, ಮಾತೆಯ ಮಂದಿರಕ್ಕೆ ಬಂದು ಸೇರಿದ.
ಇದ್ದೇವೆ. ನಾನೊಬ್ಬಳೇ ಮಾತನಾಡ್ತಾ ಇದ್ದೇನೆ ಅಂತ ನೀವು ಗ್ರಹಿಸಬೇಡಿ.
ಹಾ,
ನಾವು ಬಂದದ್ದು ಕಾಳಿಕಾ ಮಾತೆಯ ಮಂದಿರ.
ಹೌದು.
ಆದರೆ ಅಮ್ಮ ಮಂದಿರದೊಳಗಿಲ್ಲ.
ಹಾ
ಪುರ ಸಂಚಾರಕ್ಕಾಗಿ, ನಗರ ಸಂಚಾರಕ್ಕಾಗಿ ಹೊರಗಡೆ ಹೋಗಿದ್ದಾಳೆ. ಅವಳು ಮರಳಿ ಮನೆಯನ್ನು ಸೇರುವ ಮೊದಲು ನೀವು ಗರ್ಭಗುಡಿಯನ್ನು ಪ್ರವೇಶಿಸಬೇಕು, ಬಾಗಿಲು ಹಾಕೊಳ್ಬೇಕು.
ಹಾ, ಆಗಲೇ ತಾಯಿಯ ಗರ್ಭದಿಂದ ಹೊರಗೆ ಬಂದವ ನಾನು, ಮತ್ಯಾವ ಗರ್ಭಗುಡಿಯೊಳಗೆ ಹೋಗ್ಲಿ?
ಪ್ರಭು, ನಿಮ್ಮ ಹೆತ್ತ ಮಾತೆಯ ಗರ್ಭಗುಡಿಯಿಂದ ಹೊರಬರುವಾಗ ನೀವು ಅವಿದ್ಯಾವಂತರಾಗಿದ್ದೀರಿ.
ಹಾ ಹಾ ಹಾ
ಲೋಕಮಾತೆಯ ಗರ್ಭಗುಡಿಯಿಂದ ನೀವು ಹೊರಗೆ ಬರುವಾಗ ವಿದ್ಯಾವಂತರಾಗಿ ಬರಬೇಕೆನ್ನುವುದೇ ನನ್ನ ಆಸೆ ಪ್ರಭು.
ಹಾ
ಹಾಗಾಗಿ ಮಂದಿರವನ್ನು ಸೇರಿದ ಬಳಿಕ ಮಾತೆಯಲ್ಲಿ ನೀವು ಬೇಡಿಕೊಳ್ಬೇಕು, ಅಮ್ಮ ನೀನು ವಿದ್ಯೆಯನ್ನು ಕರುಣಿಸಿದ್ದೇ ಹೌದು ಅಂತಾದ್ರೆ ನಾನು ಬಾಗಿಲನ್ನು ತೆರೆಯುತ್ತೇನೆ, ವಿದ್ಯಾವಂತನನ್ನಾಗಿಸು ಅಂತ.
ಹಾ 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 ಹಾ
ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಿ ನೀವು ವಿದ್ಯಾವಂತರಾಗಿ ಬರಬೇಕು ಪ್ರಭು.
ಆಯ್ತು.
ಬನ್ನಿ.
ತಾಯಿಯ ಅನುಗ್ರಹಕ್ಕೆ ಪಾತ್ರನಾದವ ನಾನು.
ಹಾ
ತಾಯಿಯ ವಿದ್ಯಾದಾನವನ್ನು ಮಾಡುವ ಮುಖೇನವಾಗಿ ನನ್ನಲ್ಲಿ ಹೇಳಿದ ಮಾತು, ಕುರುಬನಾದ ನಿನಗೆ ವಿದ್ಯಾದಾನವನ್ನು ಮಾಡಿದ, ನೀನು ಮಾಡಿದ ನನ್ನ ಗುಣಗಾನ ಎನ್ನುವುದು ಕೇವಲ ಗುಣಗಾನ ಅಲ್ಲ, ಅದು ಕಾವ್ಯವಾಗಲಿ ಅಂತ ಆಶೀರ್ವದಿಸಿದರು.
ಹಾ ಹಾ ಹ್ಮ್ ಹಾ
ಅಷ್ಟೇ ಅಲ್ಲ, ಇದುವರೆಗೆ ಕುರುಬನ ಕಾಳಲಾದ ನೀನು ಇನ್ನು ಲೋಕದಲ್ಲಿ ಕವಿರತ್ನ ಕಾಳಿದಾಸನಾಗಿ ಮೆರೆಯಬೇಕು ಎನ್ನುವುದಾಗಿ ಹೇಳಿದರು.
ಹಾ
ತನ್ನ ಮಧ್ಯದಲ್ಲಿ ಇನ್ನೊಂದು ಮಾತನ್ನು ಹೇಳಿದರು, ವಿದ್ಯೆ ಯಾವತ್ತು ನಿಂತ ನೀರಾಗಬಾರದು, ಹರಿಯುವ ನೀರಾಗಬೇಕು ಅಂತ.
ಹಾ
ಆ ಕಾರಣಕ್ಕಾಗಿ ಲೋಕ ಸಂಚಾರಕ್ಕಾಗಿ ತಾಯಿ ಅಪ್ಪಣೆಯನ್ನು ಮಾಡಿದ್ದಾಳಲ್ಲ, ಹಾಗೆಯೇ ಲೋಕ ಸಂಚಾರಕ್ಕಾಗಿ ಹೊರಟು ನಿಂತಂತೆ ಅನ್ನೋ ಸತ್ಯ.
ಹಾ
ಆದರೆ ಅಂದಿನ ಕಾಳನಿಗೂ ಇಂದಿನ ಕಾಳನಿಗೂ ತಾಯಿಯ ದರ್ಶನದ ವ್ಯತ್ಯಾಸದ ಪ್ರಭಾವದಿಂದ ಈ ರೀತಿಯಾಗುವುದಕ್ಕೆ ಮಧ್ಯವರ್ತಿಯಾಗ ವಿದ್ಯಾಧರೆ ಅಲ್ವೇ?
ಹಾ ಹ್ಮ್ ಹಾ
ಸಂಸ್ಕಾರವಂತನಾದವನು ಉಪಕಾರ ಮಾಡಿದವನನ್ನು ಸ್ಮರಿಸಬೇಕಾದದ್ದು ಕರ್ತವ್ಯ ತಾನೇ.
ಹಾ
ಸಂಸ್ಕಾರದ ನಾಲ್ಕು ಕೃತಜ್ಞತಾ ನುಡಿಯನ್ನ ಅವಳಲ್ಲಿ ಆಡು ಆಡುವ ಮುಖೇನವಾಗಿ ಆಮೇಲೆ ಕಾರ್ಯ ಕೈಗೊಳ್ತೇನೆ. ವಿದ್ಯಾಧರೆ,
ಧನ್ಯನಾದೇನು ವಿದ್ಯಾಧರಯೇ ನಾನಿಂದು, ಎನ್ನಾಗೈದಳು ವಿದ್ಯಾ ವಿಧನ ನೀನಿಂದು.
ವಿದ್ಯಾಧರೆ, ಜೀವಿಗಳು ಅಶಾಶ್ವತವಾದ ಬದುಕಿನಲ್ಲಿ ಸುಖವನ್ನರಸುತ್ತ ಶಾಶ್ವತವಾದ ತಾತ್ವಿಕ ಚಿಂತನೆಯಲ್ಲಿ ಸತ್ಯದ ದಾರಿಯನ್ನ ಕಂಡುಕೊಳ್ಳಬೇಕು ಎನ್ನುವ ದಿವ್ಯ ಜ್ಞಾನವನ್ನ ದಯಪಾಲಿಸಿದವಳು ನೀನು.
ಸರಿ. ಹ್ಮ್ ಹಾ ಹ್ಮ್ ಹ್ಮ್ ಹಾ
ಅರಸ ಹೋಗುವುದೆಲ್ಲಿಗೆ ಕಲಾವಿದರರಸೆನ್ನ ಮರೆತೋ ಹೀಗೆ ತೊರೆದು ಪೋದರೆ ನಾನು ಧರೆಯೋಳು ಬಾಳೆನು ಪರಿಪಾಲಿಸಯ್ಯಾನಲ್ಲ ಯೋಗ್ಯವಿದಲ್ಲಾರದ ಹೋಗುವುದೆಲ್ಲಿಗೆ?
ಹ್ಮ್
ಹಾಗಾಗಿ ತಾಯಿಯ ಆಣತಿಯಂತೆ ಹೊರಟು ನಿಂತಿದ್ದೇನೆ. ನನ್ನನ್ನು ಕೊಡಿ.
ದೊರೆ, ಏನನ್ನಾಡುತ್ತಾ ಇದ್ದೀರಿ ನೀವು?
ಯಾಕೆ?
ನನ್ನ ಅರಸನಾಗಿ ನನ್ನ ಜೊತೆಯಲ್ಲಿ ಬದುಕಬೇಕು, ಬಾಳಬೇಕು, ನನ್ನ ಬದುಕನ್ನು ಬಂಗಾರವಾಗಿಸಬೇಕೆನ್ನುವ ಆಸೆಯನ್ನು ಹೊತ್ತವಳು ನಾನು. ಆದರೆ ಕಲಾವಿದನ ಅರಸನಾಗುತ್ತೇನೆ, ಲೋಕ ಕಲ್ಯಾಣ ಮಾಡುತ್ತೇನೆ ಅಂತ ನೀವು ತೆರಳಿ ನಿಂತಿದ್ದೀರಿ.
ಹಾ
ಪ್ರಭು, ಅವಿದ್ಯಾವಂತರಾದಂಥ ನೀವು ವಿದ್ಯಾವಂತರಾದದ್ದು ನನ್ನ ಆಸೆಗಾಗಿ. ಈಗ ನೀವು ನನ್ನನ್ನು ತೊರೆದು ಹೋಗುತ್ತೀರಿ ಅಂತಾದ್ರೆ ನೋಡಿ, ಇದು ನೀವೇ ಕಟ್ಟಿದ ಮಾಂಗಲ್ಯ.
ಹಾ
ಅಗ್ನಿಸಾಕ್ಷಿಯಾಗಿ ಸಪ್ತಪದಿಯನ್ನು ತುಳಿದು ಮಾಂಗಲ್ಯ ಧಾರಣೆ ಮಾಡಿದವರು ನೀವು. ಇದರ ಅರ್ಥ ಏನು?
ಏನು?
ಧರ್ಮದಲ್ಲಿ, ಅರ್ಥದಲ್ಲಿ, ಕಾಮದಲ್ಲಿ ನಾನು ಜೊತೆ ಜೊತೆಯಾಗಿ ಸತಿಯ ಜೊತೆಯಲ್ಲಿ ಬದುಕುತ್ತೇನೆ ಅಂತ ಅಗ್ನಿಸಾಕ್ಷಿಯಾಗಿ ಪ್ರಮಾಣಬದ್ಧರಾದವರು ನೀವು. ಈಗ ನೀವು ತೊರೆದು ಹೊರಟಿರಿ ಅಂತಾದ್ರೆ ನಿಮ್ಮನ್ನು ನಂಬಿದ ನನ್ನ ಸ್ಥಿತಿ ಏನು, ಗತಿ ಏನು ಪ್ರಭುವೇ?
ವಿದ್ಯಾಧರೆ, ರಾಜಕುಮಾರಿ ನೀನು.
ಪ್ರಭು, ಹಾ
ಆವತ್ತು ನಾನೊಬ್ಬ ಕುರುಬ ಅನ್ನುವುದನ್ನು ತಿಳಿದಾಗ ಆಗಲೇ ನೀನು ನನ್ನನ್ನು ತಿರಸ್ಕರಿಸಬಹುದಿತ್ತು.
ಹ್ಮ್ ಹಾ ಹ್ಮ್
ಅದನ್ನು ಮಾಡಲಿಲ್ಲ. ನನ್ನನ್ನು ವಿದ್ಯಾವಂತನನ್ನಾಗಿಸಿದ್ದು ಯಾಕೆ?
ನನ್ನ ಪತಿ ಬುದ್ಧಿವಂತನಾಗಬೇಕೆನ್ನುವ ಆಸೆಯಿಂದ.
ಲೋಕದಲ್ಲಿ ನಿನ್ನ ಗಂಡ ಒಬ್ಬ ವಿದ್ಯಾವಂತ ಅನ್ನುವುದನ್ನು ಕಾಣಿಸಿಕೊಡುವುದಕ್ಕಾಗಲಿಲ್ಲ.
ಹೌದು.
ಕೇವಲ ನಿನ್ನ ಮಾತಿನಂತೆಯೇ ನಿನ್ನ ಅಂತಃಪುರದಲ್ಲಿ ನಾನಿದ್ದೆ.
ಹ್ಮ್
ನಾನು ಕಲಿತ ವಿದ್ಯೆಗೆ ಬೆಲೆ ಏನು ಬಂತು? ನನಗೆ ಹೋಗುವುದು ಅನಿವಾರ್ಯ.
ಮಾತೆಯ ಅಪ್ಪಣೆಯಾಗಿದೆ, ಹೋಗಲೇಬೇಕು.
ಅಪ್ಪಣೆಯಾಗಿದೆ. ಅಮ್ಮ ಆಡಿದ ಮಾತು ಹಿಂದೊಂದು ಜನ್ಮದಲ್ಲಿ ಮಾಡಿದ ಗುರುದ್ರೋಹದ ಕಾರಣದಿಂದ ಈ ಜನ್ಮದಲ್ಲಿ ನಾನು ಜ್ಞಾನಾಂಧನಾದೆ.
ಹಾ ಆಗಲಿ.
ತಾಯಿಯ ಮಾತನ್ನು ಮೀರಿ ನಾನು ಈಗ ತಪ್ಪಿದರೆ ಮುಂದಿನ ಏನಾಗುತ್ತೇನೋ ಏನು.
ಪ್ರಭುವೇ, ಮಾತೆಯ ಅಪ್ಪಣೆಯಾಗಿದೆ, ಮಾತೆಯ ಅಂಬೋಣದಂತೆ ನೀವು ಹೊರಟಿದ್ದೀರಿ.
ಹಾಂ,
ತಡೆಯುವ ಶಕ್ತಿ ನನಗಿಲ್ಲ. ಆದರೆ ನಾನು ನಿಮ್ಮ ಜೊತೆ ಬರಬಹುದಲ್ಲ? ಈ ಹಿಂದೆ ಅತ್ರಿ ಅನಸೂಯಾದಿಗಳು, ಗೌತಮರು, ಸತಿಪತಿಗಳು ಜೊತೆಯಾಗಿದ್ದುಕೊಂಡೇ ಲೋಕ ಕಲ್ಯಾಣವನ್ನು ಮಾಡಲಿಲ್ವೇ ಹೇಳಿ? ನಾನು ಹಾಗೆ ನಿಮ್ಮ ಜೊತೆ ಇದ್ದು ನಿಮ್ಮ ಲೋಕ ಕಲ್ಯಾಣಕ್ಕೆ ಸಹಕಾರಿಯಾಗಿ ನಿಲ್ತೇನೆ. ನಾನು ನಿಮ್ಮ ಜೊತೆಯೇ ಬರ್ತೇನೆ ಪ್ರಭುವೇ.
ಆಗುವುದಿಲ್ಲ ಅದು.
ಯಾಕೆ?
ತಾಯಿ ಆಜ್ಞೆ ನೀನೊಬ್ಬನೇ ಹೋಗಬೇಕು ಅಂತ ನನಗೆ ಬಿಟ್ಟರೆ ದಂಪತಿಗಳ ಸಮೇತ ಹೋಗಬೇಕು ಅಂತ ಹೇಳಲಿಲ್ಲ. ಆ ವಿಷಯಕ್ಕಾಗಿ ನೀನು ಚಿಂತಿಸುವುದು ಬೇಡ.
ಮತ್ತೆ
ನಿನ್ನನ್ನು ಹೊರಟು ಹೋಗ್ತೇನಂತ ತಿಳ್ಕೊಳ್ಬೇಡ.
ಹಾ
ಎಲ್ಲೋ ಇದ್ದ ನಾನು, ಅರಮನೆಯಲ್ಲಿದ್ದ ನೀನು, ಮಂತ್ರಿಯಿಂದ ಇಬ್ಬರು ಒಂದಾಗಿದ್ದೇವೆ.
ಹೌದು.
ಈಗ ತಾಯಿಯ ಮಾತಿನಂತೆ ನಾವು ಅಗಲ್ತಾ ಇದ್ದೇವೆ.
ಹಾ
ಮತ್ತೆ ಮುಂದೆ ಒಂದಾಗುವುದಿಲ್ಲ ಅನ್ನುವಂಥ ನಿರ್ಣಯ ಏನಿಲ್ಲವಲ್ಲ. ಸಮುದ್ರದ ಅಲೆಯ ಮಧ್ಯದಲ್ಲಿ ಎರಡು ಮರದ ದಿಮ್ಮಿಗಳು ತೇಲಿ ಬರ್ತದೆ.
ಹಾ ಹಾ
ಅಲೆಯ ಹೊಡೆತಕ್ಕೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಚಿತ್ರ ಚಿತ್ರವಾದ ಮರದ ದಿಮ್ಮಿಗಳು ಪುನಃ ಅದೇ ತೆರೆಯ ಹೊಡೆತಕ್ಕೆ ಒಂದೇ ದರಕ್ಕೆ ಬಂದು ಬೀಳುವುದಿಲ್ವೇ?
ಹಾ ಹಾ ಹೌದು.
ಹಾಗಾಗಿ ಮುಂದೊಮ್ಮೆ ನನ್ನ ನಿರೀಕ್ಷೆಯಲ್ಲಿರು. ನಾನು ಹೊರಟು ನಿಂತಿದ್ದೇನೆ, ನನ್ನನ್ನು ಹರಸಿಕೊಳ್ಳು.
ಪ್ರಭುವೇ, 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 ಅಮ್ಮ, ನನ್ನವರು ವಿದ್ಯಾವಂತರಾಗಿದ್ದಾರೆ, ನನ್ನ ಬದುಕು ಬಂಗಾರ ಅಂತ ನಾನು ತಿಳಿದುಕೊಂಡ್ರೆ ಲೋಕ ಕಲ್ಯಾಣಕ್ಕಾರ್ಥವಾಗಿ ನನ್ನವರು ನನ್ನನ್ನು ಬಿಟ್ಟು ತೆರಳಿ ಹೋದ್ರು. ಹಾಗಾದ್ರೆ ನನ್ನ ಸ್ಥಿತಿ ಏನಮ್ಮ? ನನ್ನ
ದುಡುಕದೀರು ವಿದ್ಯಾದರೆಯೇ ನಿನ್ನೊಡೆಯಲಭಿಸುವ ಧಾರಪುರಿಯಲಿ ತಡೆಯದೆ ವೇಷಾಂತರದಿನಿ ನಡೆಯುವುದಲ್ಲಿ. ಆ
ಧನ್ಯಳಾದ ತಾಯಿ, ಧನ್ಯಳಾದ. ಅಮ್ಮನ ಮಾತು ಮನಸ್ಸಿಗೆ ಹಿತವಾಯಿತು. ದುಃಖಿಸಬೇಡ ಮಗಳೇ, ನೀನು ರೂಪವನ್ನು ಮರೆಮಾಚಿ ವೇಷವನ್ನು ಧರಿಸಿ ಧಾರಾನಗರವನ್ನು ಸೇರು, ಅಲ್ಲಿ ಮತ್ತೆ ನಿನ್ನ ಪತಿ ಸಿಗುತ್ತಾನೆ ಎನ್ನುವ ಹಾಗೆ ಮಾತೆಯ ಅಂಬೋಣದಂತೆ ವೇಷವನ್ನು ಮರೆಮಾಚಿಕೊಂಡು ಧಾರಾನಗರವನ್ನು ಸೇರಿದರೆ.
ಪೂಜ್ಯ ಶ್ರೀ.